PWD ಇಲಾಖೆಗೆ ಬಂದಿದ್ವಿ. PWD AEE Ramu Argekar sir ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದರು, ಹಬ್ಬವಾಡ ರಸ್ತೆಯನ್ನು ನಾವು 1ನೇ ತಾರೀಕಿಗೆ ಮಾಡ್ತೇವೆ ಅಂತ, ಡಿಸೆಂಬರ್ 1ನೇ ತಾರೀಕಿಗೆ. ಆದರೆ ಕಾಲಾಂತರ ಏನಾಗಿದೆ, ಅವರು ಈ ರೋಡನ್ನು ಅಗದು ಸುಮಾರು ಒಂದು 5 ರಿಂದ 6 ವರ್ಷಕ್ಕೆ ಯಾವುದೇ ಕೂಡ BM ಒಳ್ಳೆ ಕೆಲಸದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಒಂದು ಖಾಲಿ ನಾವು ಯಾವುದೇ ಕಾರಣಕ್ಕೂ 10ನೇ ತಾರೀಕಿಗೆ ನಾವು ಈ ರಸ್ತೆನ ಸ್ಟಾರ್ಟ್ ಮಾಡ್ತೇವೆ, ನೀವು ಯಾವುದೇ ಒಂದು ಹೋರಾಟನ ಮುಂದೆ ಮಾಡಬೇಡಿ ಅಂತ ಹೇಳ್ಕೊಂಡು ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಒಂದು 10ನೇ ತಾರೀಕಿಗೆ 100ಕ್ಕೆ 100% ನಾವು ಮಾಡ್ಕೊಡ್ತೇವೆ ಅಂತ ಏನು ಹೇಳ್ತೀರಿ?
ಹೌದು.
ಏನು ಹೇಳಿದ್ರು ಸಾಹೇಬ್ರು?
ಹೌದು, ನಾವು ಅದಕ್ಕೆ ಅವರು 1ನೇ ತಾರೀಕಿಂದ ಮಾಡ್ತೇನೆ ಅಂತ ಹೇಳಿದರು. ಅದಕ್ಕಾಗಿ ನಾವು ಅದನ್ನು ಹೌದೋ ಇಲ್ಲೋ ಅಂತ ಹೇಳ್ಕೊಂಡು ನಾವು ಅದನ್ನು ಕೇಳಲಿಕ್ಕೆ ಬಂದಿದ್ವಿ. ಇಲ್ಲ ಅಂತಂದರೆ ನಾವು ಅಲ್ಲಿ ನಾಳೆಗೆ ಪ್ರತಿಭಟನೆ ಕೊಡ್ಬೇಕಾಗಿ ಬಂದಿದ್ವಿ. ಅವ್ರಿಗೆ ಸರ್ ರಾಮು ಸರ್ ಹೇಳಿದ್ರು, ಇಲ್ಲ 10ನೇ ತಾರೀಕು ತನಕ ನಮ್ಗೆ ಕಾಯಿರಿ, ಅದ್ರ ನಂತರ ನಾವು ಇದು ರೋಡನ್ನು ಮಾಡಿಕೊಡ್ತೇವೆ ಅಂತ ಹೇಳ್ಕೊಂಡು ಅವರನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲಿ ತನಕ ನಾವು ಅವ್ರು ಹೇಳಿದ ಪ್ರಕಾರ ನಾವು ಕಾಯಬೇಕು ಹೇಳ್ಕೊಂಡು ಎಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೇನೆ, ನಮ್ಮ ಆಟೋ ಚಾಲಕರಲ್ಲಿ ಮಾಲಕರು.
ಈಗ ಅವ್ರು ಹೇಳಿದ್ದಾರೆ ಪಕ್ಕ ನಾವು 100% ಮಾಡಿಕೊಡ್ತೀವಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಇದು ಲಾಸ್ಟು 10ನೇ ತಾರೀಕು ತನಕ ಕಾಯ್ತೇವೆ. ನಮ್ಮ ಕಾರವಾರದ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಅವರು ಕೂಡ ಹೇಳಿದಾರಂತೆ ಮಾಡಿ ಅಂತ. ಶಾಸಕರ ಕೈಯಿಂದಲೇ ಒಂದು ಅಡಿಗಲ್ಲು ಹಾಕಿ ಈ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ನಾವೆಲ್ಲರೂ ಒಂದು ಶಾಂತ ರೀತಿಯಿಂದ 7 ದಿವಸ ನಾವು ಕಾಯುವ, 7 ದಿವಸ ನಂತರ ನೋಡುವ ಏನಾಗುತ್ತೆ ಅಂತ. ಅಡಿಗಲ್ಲಿಗೆ ಶಾಸಕರೇ ಬರ್ತಾ ಇದ್ದಾರೆ ಆ ಒಂದು ಅಡಿಗಲ್ಲು ಹಾಕಲಿಕ್ಕೆ. ಯಾಕಂದರೆ 20 ಕೋಟಿಯ ಬಜೆಟ್ ಇದು, ಅದು ದೊಡ್ಡ ಬಜೆಟ್. ಮತ್ತು GK Ram ಅವ್ರಿಗೆ ಸಿಕ್ಕಿದೆ. GK Ram ಸಿಕ್ಕಿದ್ರೆ ಶಿವಪ್ರಸಾದ್ ಸರ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಕಾರವಾರ ಸುಂಕೇರಿ ರಸ್ತೆ ಮಾಡಿದ್ದಾರೆ, ಹಬ್ಬೋಡ ರಸ್ತೆನ ಅವರು ಮಾಡಿದ್ದಾರೆ, ಸಿಮೆಂಟ್ ರಸ್ತೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವ್ರ ರಸ್ತೆ. ಅವ್ರು ಕೊಟ್ಟರೆ ನಮ್ಗೆ ಎಂಥದ್ದು ಕೂಡ ಪ್ರಾಬ್ಲಮ್ ಇಲ್ಲ. ಅದಕ್ಕಾಗಿ ನಾವು 10ನೇ ತಾರೀಕು ಬಂದು ಕಾಯುವ, 10ನೇ ತಾರೀಕಿಗೆ ಖಂಡಿತವಾಗ್ಲೂ ರಸ್ತೆನ ಮಾಡಿಕೊಡ್ತೇವೆ ಅಂತ ಹೇಳ್ಕೊಂಡು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಅವ್ರಿಗೂ ಕೂಡ ನಾವು ಒಂದು ಧನ್ಯವಾದನ ಅರ್ಪಿಸ್ತಾ ಇದ್ದೇವೆ. Thank you.